ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ವಸ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏನು ಅಂದರೆ, ಸುಮಾರು ವರ್ಷದಿಂದ ಪಿಗ್ಮೆಂಟೇಷನ್ ಇದೆ, ಹೋಗ್ತಾ ಇಲ್ಲ ಅನ್ನೋರಿಗೆ ಜಾದು ಈ ವಸ್ತು. ಏನು ಅಂತೀರಾ? ಇದಂತೂ ಮಿರಾಕಲಾಗಿ ಕೆಲಸ ಮಾಡುತ್ತೆ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇದರಲ್ಲಿ ವಾಸಿ ಮಾಡ್ಕೊಂಡವ್ರು ಸುಮಾರು ಜನ ಇದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸು. ಇದು ಎಲ್ಲರ ಮನೇಲೂ ಅವೈಲಬಲ್ ಇದೆ. ಸೊ ನಿಮ್ಮ ಸ್ಕಿನ್ ಟೈಪ್ಗೆ ನೋಡ್ಕೊಂಡು ಮಾಡ್ಕೊಳ್ಬೇಕು. ಇದು ನನಗೆ ಸೂಟ್ ಆಗುತ್ತೆ ಅಂದರೆ ನಿಮಗೂ ಸೂಟ್ ಆಗಬೇಕು ಅಲ್ವಾ? ಸೊ ಏನೇಮ್ಮ ಇದು ಅಂದರೆ, ಎಸ್, ಇದು ರಾಮಬಾಣ ಅಂತಲೇ ಹೇಳಬೇಕು. ಪಿಗ್ಮೆಂಟೇಷನ್ ಅಂದರೆ ಇದು, ಇದು ಅಂದರೆ ಪಿಗ್ಮೆಂಟೇಷನ್. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಪಿಗ್ಮೆಂಟೇಷನು, ಡರ್ಮಿಸು ಮತ್ತು ಹೈಪರ್ ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ ಇದು. ಎಟ್ಟಾಗೆ ನಾ ಹೇಳ್ದಂಗೆ ಪ್ಯಾಚ್ ಟೆಸ್ಟ್ ಪ್ರತಿಯೊಂದು ವಿಷಯಕ್ಕೂ ಬೇಕೇ ಬೇಕು. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಅಂತ ಹೇಳ್ತೀನಿ. ಇವತ್ತು ನಾನು ಬಳಸಿರೋ ಪ್ರತಿಯೊಂದು ವಸ್ತುನೂ ಪಿಗ್ಮೆಂಟೇಷನ್ನ ಹೋಗ್ಲಾಡಿಸಿದೆ, ಪ್ರೂವನ್ ಸಕ್ಸಸ್ಫುಲ್ ಸ್ಟೋರೀಸ್ ಇದೆ. ಸೊ ಆ ನಿಟ್ಟಿನಲ್ಲಿ ನಾನೇನು ಹೇಳೋಕ್ಕೋಗಲ್ಲ ಯಾವ್ದ್ಯಾವ್ದು ಇಂಗ್ರೀಡಿಯೆಂಟ್ಸ್ ಅಂತ, ಯಾಕಂದರೆ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಗೆ ಗೊತ್ತಿದೆ. ಈಗ ಸ್ಟಾರ್ಟ್ ಮಾಡೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಯಾರ್ಯಾರು ಆಲಮ್ ತೊಗೊಂಡಿದ್ದೀರಾ, ನಮ್ಮ ಆಯುರ್ವೇದದಾದರೂ ಆಗಿರ್ಬೋದು ಅಥವಾ ನಿಮ್ಮ ಮನೇಲಿ ಫ್ಲಿಪ್ಕಾರ್ಟು, ಅಮೆಝಾನು, ಅಲ್ಲಿ ಇಲ್ಲಿ ಹೊರಗಡೆ ಆನ್ಲೈನಲ್ಲೋ ಅಂಗಡಿಲೋ ತೊಗೊಂಡಿರಬೇಕು. ನಂಬರ್ ಒನ್, ರೋಸ್ ವಾಟರ್ ಇರಬೇಕು. ಸೊ ಅದು ಯಾವ ರೀತಿ ಮಾಡಿದೆ ಅಂತ ಒಂದು ಸಲ ವೀಡಿಯೋ ನೋಡ್ಕೊ, ಓಕೆನಾ? ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನಾನು ತೇಯ ಕಲ್ಲು ತೊಗೊಂಡು ಇಲ್ಲಿ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ರೋಸ್ ವಾಟ್ರಿಗೆ ಇವತ್ತು ನಾನು ಬಳಸಿರೋ ಮೂರು ಇಂಗ್ರೀಡಿಯೆಂಟು ಮೂರು ವರ್ಲ್ಡ್ ವೈಡ್ ಪ್ರೂವನ್ನು ಪಿಗ್ಮೆಂಟೇಷನ್ಗೆ. ಇಲ್ಲಿ ನಾನು ಇದನ್ನು ತೊಗೊಂಡಿದ್ದೀನಿ, ಆಲಮ್ ಕಲ್ಲನ್ನ. ಓಕೆ, ಇದನ್ನು ತೇಕೋತಿದ್ದೀನಿ ರೋಸ್ ವಾಟ್ರಲ್ಲಿ. ಓಕೆ, ರೋಸ್ ವಾಟ್ರಲ್ಲಿ ತೇಕೋತಾ ಇದ್ದೀನಿ. ಇದು ಇದು ಪ್ಯಾಚ್ ಟೆಸ್ಟ್ ಮಾಡಬೇಕು ನಂಬರ್ ಒನ್. ನಂಬರ್ ಟು, ಇದೇನಾದ್ರು ನಿಮಗೆ ಸೆಟ್ ಆದರೆ ನಿಮ್ಮ ಸ್ಕಿನ್ ಕಲರ್, ಇವಾಗ ಸುಮಾರು ಜನದ್ದು ಕಮೆಂಟ್ಸ್ ನೋಡ್ತಿದ್ದೀರಲ್ಲ, ಆಲಮಿಂದ ವಾಸಿ ಮಾಡ್ಕೊಂಡಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಪಿಗ್ಮೆಂಟೇಷನು. ಇವತ್ತು ಡರ್ಮಿಸ್ ಲೆವೆಲ್ ಹೈಪರ್ ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ. ಬರೀ ಏನೇಮ ಬರೀ ಆಲಮು ಮತ್ತು ರೋಸ್ ವಾಟ್ರ್ ಇಲ್ಲ, ಇದಕ್ಕೆ ಇನ್ನೊಂದು ಪದಾರ್ಥ ಇದೆ. ಜೊತೆಗೆ ಇದು ಮಸಾಜಿಂಗ್ ಕ್ರೀಮಾಗಿ ಮಾಡ್ತಾಯಿದ್ದೀನಿ ನಾನು. ಸೊ ಇದಕ್ಕೊಂದು ಲೇಪನ ಬೇಕೇ ಬೇಕಲ್ಲ, ಆ ಲೇಪನೂ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಗೊತ್ತಲ್ಲ, ಲೈಕು, ಶೇರು, ಸಬ್ಸ್ಕ್ರೈಬು, ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ದಯವಿಟ್ಟು ಹೈಪ್ ಮಾಡಿ. ಸುಮಾರು ಜನ ಮೆಂಬರ್ಶಿಪ್ ತೊಗೊಳ್ಳ ಹೇಮಾ ಅಂತ ಕೇಳ್ತಾರೆ. ನನಗೆ ಮೆಂಬರ್ಶಿಪ್ ತೊಗೊಳ್ಬೇಡಿ, ಯಾಕಂದರೆ ನಿಮ್ಮ ದುಡ್ಡು ಒಂದೊಂದು ರೂಪಾಯಿ ತುಂಬ ಅಮೂಲ್ಯ ಅಲ್ವಾ, ನೀವು ಕಷ್ಟಪಟ್ಟೆ ದುಡ್ದಿರ್ತೀರ. ಸೊ ಆ ನಿಟ್ಟಿನಲ್ಲಿ ಒಂದು ಹೈಪ್ ಮಾಡಿ, ನನಗೆ ಪಾಯಿಂಟ್ಸ್ ಬರುತ್ತೆ, ನಿಮ್ಗೊಂದು ರೂಪಾಯಿಯೂ ಖರ್ಚಾಗಲ್ಲ. ನನಗೇನೋ ಒಂದು ರೂಪಾಯಿ ಬರೋಲ್ಲ ಹೈಪ್ ಮಾಡೋದ್ರಿಂದ, ಪಾಯಿಂಟ್ಸ್ ಕೊಡ್ತಾರೆ ಯೂಟ್ಯೂಬು. ಓಕೆ ನೋಡಿ, ಇದು ನಿಮ್ಗೆ ಕಾಣ್ತಿದೆಯಲ್ಲ ಫ್ರೆಂಡ್ಸ್, ಇದೇ ಥರ ತಿಕ್ಕಾಗಿ ನಾನು ಚೂರು ಮಾಡ್ಕೊಳ್ತೀನಿ. ಯಾಕೆ ಗೊತ್ತಾ, ಇದ್ರ ಜೊತೆ ಇನ್ನೊಂದನ್ನು ತೇಯಬೇಕು, ಒಂದು ಇಂಪಾರ್ಟೆಂಟ್ ವಸ್ತು. ಇಂಪಾರ್ಟೆಂಟ್ ಅನ್ನೋಕ್ಕಿಂತ ಎಸ್, ಇದಿದ್ದೆ ಪಿಗ್ಮೆಂಟೇಷನ್ ಮಾಯಾ. ಇವಾಗ ಇದನ್ನು ಅಷ್ಟೇ, ಇದರಲ್ಲೂ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್. ಓಕೆ, ಸುಮಾರು ಜನದ್ದು ಸ್ಕ್ರೀನ್ಶಾಟ್ ತೆಗೆದು ತೆಗೆದು ಕಮ್ಯುನಿಟಿಗೆ ಹಾಕಿದ್ದೀನಿ, ಓಕೆನಾ? ನೀವು ಫ್ರೀ ಇದ್ದಾಗ ಸ್ಕ್ರೋಲ್ ಮಾಡಿ ನೋಡಿ, ಯಾವ್ದು ಯಾವುದ್ರಲ್ಲಿ ಯಾವ ಥರ ಸ್ಕಿನ್ ಟೈಪು ಯಾವ ಥರ ವಾಸಿ ಮಾಡ್ಕೊಂಡಿದ್ದಾರೆ ಅಂತ, ಓಕೆನಾ? ಸೊ ಇದು ಸ್ವಲ್ಪ ಜಾಸ್ತಿ ತೇಕೋತೀನಿ, ಯಾಕೆ ಅಂತ ಹೇಳ್ತೀನಿ ನಿಮ್ಮ ಜೊತೆ. ಕಾಣ್ತಿದೆಯಲ್ಲ ನಿಮಗೆ ನೋಡಿ, ನಮ್ಮ ಆಯುರ್ವೇದ ಅವ್ರದ್ದು ಅವೈಲಬಲ್ ಇದೆ, ತಗೊಳ್ಳಿ.
ಇದು ಮುಖಕ್ಕೆ ಲೇಪನ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಳ್ತೀನಿ. ಯಾಕೆ ಅಂತ ಹೇಳ್ತೀನಿ, ಇದು ತಿಕ್ಕಾಗೋದ್ರೆ ನನಗೆ ಇನ್ನೊಂದು ಇದರಲ್ಲಿ ತೇಬೇಕಲ್ಲ. ಸೊ ನಾನು ರೋಸ್ ವಾಟ್ರು ಖಾಲಿ ಆಗ್ತಿದೆ, ಇರಷ್ಟು ಹಾಕ್ಕೊಳ್ತೀನಿ. ಇದೊಂದು ಐದು ನಿಮಿಷ ಚೆನ್ನಾಗಿ ತೇಕೊತೀನಿ. ನಾ ಹೇಳ್ದಂಗೆ ಒಳಗಡೆ ಗಟ್ಟು ಮತ್ತು ಲಿವರ್ನ ಕ್ಲೀನ್ ಮಾಡ್ತಾ ಬನ್ನಿ. ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿ ತಗೊಳ್ಳಿ, ಪ್ಯಾರಲಲ್ ಆಗಿ ಕೆಲಸ ಆಗುತ್ತೆ. ಯಾವಾಗ ಸ್ಟಮಕ್ ಕ್ಲೀನ್ ಇರುತ್ತೋ ಮುಖ, ಹೆಲ್ತು ಎರಡು ನಿಮ್ಮ ಕೈಲಿರುತ್ತೆ. ಓಕೆ, ಸೊ ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ತೇಕೊತೀನಿ. ಸ್ವಲ್ಪ ಸ್ಪೀಡಪ್ ಮಾಡಿಕೊಂಡೆ. ಈಗ ಇಷ್ಟು ಸಾಕು. ಈಗ ನಮ್ಮ ಮ್ಯಾಜಿಕ್. ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ಒನ್ ಆರ್ ಟೂ ಡ್ರಾಪ್ಸ್ ಚೆನ್ನಾಗಿ ತೇಕೊತೀನಿ. ಸೊ ಇದು ರಾಮಬಾಣ ಆಗಿ ಕೆಲಸ ಮಾಡುತ್ತೆ ನಿಮಗೆ. ಓಕೆ, ಇದು ಮಸಾಜಿಂಗ್ ಕ್ರೀಮಾಗಿ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಪ್ಯಾಕ್ ಮಾಡ್ತೀನಿ. ಪ್ಯಾಕು ಅಷ್ಟೇ. ಸೊ ನೋಡಿ, ಇದು ಕಲರು ಚೇಂಜ್ ಆಗಬೇಕು. ನಾನು ಆಲಮಲ್ಲಿ ತೆಗೆದ್ಕೋತಾ ಇರೋದು. ಆ್ಯಕ್ಚುಲಿ ಆಲಮು, ರೋಸ್ ವಾಟ್ರು ಮತ್ತು ಇದು ಇದು ಮಸಾಜಿಂಗ್ ಕ್ರೀಮ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಜಿಂಗ್ ಕ್ರೀಮೂ ನಮಗೆ ಸೂಪರಾಗಿ ರೆಡಿ ಆಗಬೇಕು. ಪ್ಲಸ್ ಪಿಗ್ಮೆಂಟೇಷನ್ ವರ್ಕ್ ಆಗಬೇಕು. ನಾವು ಮಸಾಜಿಂಗ್ ಕ್ರೀಮ್ ಏನು ಮಾಡಿದ್ರು ಅಲ್ವಾ. ಸಾಕು ನಮಗಿದು. ಈಗ ಇದನ್ನು ಒಂದು ಸ್ಪೂನ್ಗೆ ತಕ್ಕೊಂಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಇದು ರೆಡಿ ಇದೆ. ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಆಲೂಗೆಡ್ಡೆನ ಸಿಪ್ಪೆ ತುರ್ಕೊಂಡಿದ್ದೀನಿ ಕಂಪ್ಲೀಟಾಗಿ. ಎಷ್ಟು ಬೇಕಾದ್ರೂ ನೋಡ್ಕೊಳ್ಳಿ. ನನಗಿದು ಸ್ವಲ್ಪ ದೊಡ್ಡ ಆಲೂಗೆಡ್ಡೆ ಅನಿಸ್ತು, ಒಂದು ಅರ್ಧ ತೊಗೊಳ್ತೀನಿ. ನಂಗೆ ಸಾಕಿಷ್ಟು.
ಚಿಕ್ಕ ಆಲೂಗೆಡ್ಡೆ ಆದರೆ ಒಂದು ತೊಗೊಳ್ಳಿ, ದೊಡ್ಡ ಆಲೂಗೆಡ್ಡೆ ಆದರೆ ಇದಕ್ಕೆ ನೋಡಿ ಸ್ವಲ್ಪ ಆಲೂಗೆಡ್ಡೆ ರಸ ಅದು ಜ್ಯೂಸನ್ನ ಇದು ಮಾಡ್ತೀನಿ. ಫೈನ್. ಮತ್ತು ಇದು ಆಲೂ ಸ್ಟಾರ್ಚ್ ರೆಡಿ ಆಗಲಿ. ಇದನ್ನು ನೋಡಿ ಸ್ವಲ್ಪ ಫ್ರೀಝರಲ್ಲಿ ಇಡ್ತೀನಿ, ಯಾಕೆ ಅಂತ ಹೇಳ್ತೀನಿ ನಾನು ನಿಮಗೆ, ಓಕೆನಾ? ಸೊ ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಮುಲತಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮುಲತಿ ಹಾಕ್ಬಿಟ್ಟು ನೋಡಿ ಇದರಲ್ಲಿ ಮೇನ್ ಇದಿದೆ ನೋಡಿ, ಇಲ್ಲಿ ಈ ಪಾರ್ಟ್ ಇದೆ ನೋಡಿ, ಇದು ಸ್ವಲ್ಪ ಆಲೂ ಸ್ಟಾರ್ಚ್ ಕಲರ್ ಚೇಂಜ್ ಆಗಿದೆ. ಇದನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಫಸ್ಟ್ ಇದರಲ್ಲಿ ಕಲಿಸ್ಬೇಕು, ಆಮೇಲೆ ಈ ರಸ ಸಾಲಿಲ್ಲ ಅಂದರೆ. ಓಕೆ, ನಮಗೆ ಪ್ಯಾಕ್ ರೆಡಿ ಇದೆ. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ವೀಡಿಯೋ ಸ್ಟಾರ್ಟ್ ಮಾಡೋದಾದರೆ ಫಸ್ಟು ಆ ಲೇಪ್ನ ಏನು ಮಾಡ್ಕೊಂಡಿದ್ದೋ ಅದನ್ನು ಮುಖಕ್ಕೆ ಹಚ್ಕೊಳ್ಬೇಕು. ಆಲಮ್ ನಿಮ್ಗಾಗಿರಬೇಕು, ಜಾಕಾಯಿ ನಿಮ್ಗೆ ಆಗಬೇಕು, ಓಕೆನಾ? ಫ್ರೆಂಡ್ಸ್, ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇದೆ, ಸೊ ಅದಕ್ಕೆ ಸೊ ಇಲ್ಲಿ ಜಾಕಾಯ್ದು ಆಲಮ್ನ ನಾನು ಮಸಾಜಿಂಗ್ ಕ್ರೀಮಾಗಿ ತೊಗೊಂಡಿದ್ದೀನಿ. ಸೊ ಇದನ್ನು ಪ್ಯಾಕ್ ಹಾಕಿದ್ವಾ ಬಿಟ್ವಾ ಅನ್ನೋಂಗಿಲ್ಲ. ಸೊ ನೋಡ್ಕೊಳ್ಳಿ, ನಿಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ಲೇಪನ ನೀವು ಮಾಡ್ಕೊಳ್ಬೋದು. ಫೈನ್. ಎಟ್ಟಾಗೆ ನಾನು ಇದು ಪ್ಯಾಚ್ ಟೆಸ್ಟು ಫಸ್ಟ್ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಆಲೂಗೆಡ್ಡೆ ತುರಿದಿರೋ ಸಿಪ್ಪೆ ಇರುತ್ತೆ, ಸ್ವಲ್ಪ ನೋಡ್ಕೊಳ್ಳಿ. ಇದು ಡೀಪ್ ಒಳಗಡೆ ಹೋಗೋವರೆಗೂ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಫೈನ್. ಸೊ ಚೆನ್ನಾಗಿ ಮಸಾಜ್, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ, ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಇದೆ ಅಲ್ಲೆಲ್ಲನೂ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಜಾಕಾಯಿ, ರೋಸ್ ವಾಟ್ರು, ಆಲಮ್. ಓಕೆ, ಇದು ಮಸಾಜ್ ಮಾಡಿದ್ಮೇಲೆ ಈ ಥರ ಮಾಡ್ಕೊಳ್ಳಿ. ಫೈನ್. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಫಸ್ಟು ಮಸಾಜು, ಆಮೇಲೆ ಸ್ಪ್ರೆಡ್, ಯಾಕೆಂದರೆ ಅದು ಈವನ್ ಆಗಿ ಕುತ್ಕೊಳ್ಳಿ ಅಂತ. ಓಕೆ, ನೋಡಿ ಈ ಥರ. ಓಕೆ, ಈಗ ಕರೆಕ್ಟಾಗಿ ನಾನು ಐದರಿಂದ ಏಳು ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಫಸ್ಟು ಮಸಾಜ್, ಸ್ಪ್ರೆಡ್. ನಾನು ಇದಾಗಿದೆ. ಸೊ ನಾನೇನಂದೆ, ಇದನ್ನು ಫ್ರಿಜ್ಜಲ್ಲಿ ಇಟ್ಟಿರಬೇಕು. ಓಕೆ, ಇದನ್ನು ತಗೊಂಡು ಚೆನ್ನಾಗಿ ಮುಖನ ರಬ್ ಮಾಡ್ಕೊಳ್ಳಿ. ನಿಮಗೆ ಫೇಸ್ ಅಲ್ಲೇ ಚೇಂಜ್ ಗೊತ್ತಾಗುತ್ತೆ, ಇಮಿಡಿಯೇಟ್ ಗೊತ್ತಾಗುತ್ತೆ ನಿಮ್ಗೆ ಚೇಂಜ್. ಫ್ರಿಜ್ಜಲ್ಲಿ ಇಟ್ಟಿರಬೇಕು, ತಣ್ಣಕ್ಕಿರಬೇಕು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಫ್ರೀಝರಲ್ಲಿ ಇಟ್ಬಿಡಿ. ಫೈನ್. ಚೆನ್ನಾಗಿ ರಬ್ ಮಾಡ್ಕೊಳ್ಳಿ.
ಓಕೆ, ಚೆನ್ನಾಗಿ ಧಾರಾಳವಾಗಿ ರಬ್ ಮಾಡಿ. ಇದಾಗಿ ಒಂದು ಐದು ನಿಮಿಷ ಹೀಗೆ ಬಿಟ್ಬಿಡೋಣ, ಆಯಿತಾ? ಅದು ಸೆಟ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಐದು ನಿಮಿಷ ಆಗಿದೆ. ಈಗ ಇದೇನೇನಿದೆಯೋ ಅದನ್ನು ಮಾತ್ರ ತಕ್ಕೊಳ್ಳಿ, ಫೈನ್. ಇದನ್ನಾದಮೇಲೆ ನಾನು ಪ್ಯಾಕ್ ಹಾಕ್ತಾಯಿದ್ದೀನಿ. ಸ್ಕ್ರಬ್ ಆಗಿ ಐದು ನಿಮಿಷ ಅಷ್ಟೇ ಇರಬೇಕು. ಆಲೂಗೆಡ್ಡೆ ರಸ ಬಿಟ್ಟು ಇನ್ನೇನೂ ಹಾಕೋಂಗಿಲ್ಲ ಪ್ಯಾಕಿಗೆ, ಎಸ್ಪೆಷಲಿ ಆಲೂ ಸ್ಟಾರ್ಚ್. ಓಕೆ, ಇದನ್ನು ಅಪ್ಲೈ ಮಾಡಿಬಿಟ್ಟು ನೋಡಿ. ಸೊ ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಆಯಿತಾ ಫ್ರೆಂಡ್ಸ್? ಇದೊಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ಸೆಮಿ ಡ್ರೈ ಆಗಿದೆ, ಓಕೆನಾ? ಸೊ ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಸಾರಿ ಫ್ರೆಂಡ್ಸ್, ಹೊರಗಡೆ ಡಿಸ್ಟರ್ಬೆನ್ಸಸ್ ಇದೆ. So sorry for the interruption, sound ಬರ್ತಿದೆ. ಸೊ ಇದನ್ನು ಸುಮಾರು eight minutes, eight to ten minutes ಇರಿ. ಯೆಟ್ ಅಗೇನ್ ಆಲೂಗೆಡ್ಡೆ ಸ್ಟಾರ್ಚ್ ಕಣ್ಣು ಮುಚ್ಕೊಂಡು ಉಪಯೋಗಿಸಿ. Okay, yet again patch test ಮಾಡ್ಕೊಳ್ಳಿ. ಸೊ ಇದು ರಾಮಬಾಣ. ನನ್ನ ಸ್ಕಿನ್ ನೋಡಿ, ಅದಕ್ಕೆ ಕತ್ತಿಗೆ ಹಾಕ್ಕೊಂಡಿಲ್ಲ ನಾನು ಪ್ಯಾಕ್ನ, ನಿಮಗೆ ಡಿಫ್ರೆನ್ಸಸ್ ಕಾಣಲಿ ಅಂತ. ಫೈನ್. ಸೊ ಮುಲತಿ ಹೇಳೋದೇ ಬೇಡ, ಮುಲತಿಯಿಂದ ವಾಸಿ ಮಾಡ್ಕೊಂಡ್ರೆ ಬೇಕಾದ ಜನ ಇದ್ದಾರೆ. ಮುಲತಿ ಆಲೂಗೆಡ್ಡೆ ರಸನೇ ಕಾಂಬಿನೇಷನಲ್ಲಿ ತೊಗೊಂಡಿದ್ದಾರೆ ಕೆಲವರು. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡು ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸುಮಾರು ಜನ ಸನ್ಸ್ಕ್ರೀನ್ ಕೇಳ್ತಿದ್ದೀರಾ. ಆ್ಯಕ್ಚುಲಿ ನಾನು ಶೇರ್ ಮಾಡಿದ್ದೆ ಸನ್ಸ್ಕ್ರೀನು, ಮತ್ತೆ ಶೇರ್ ಮಾಡ್ತೀನಿ ನಾನು. ಸೊ ಅಲೋವೆರಾ ಜೆಲ್ ಬಂದ ತಕ್ಷಣ ಸನ್ಸ್ಕ್ರೀನ್ ಲೋಷನ್ ಶೇರ್ ಮಾಡ್ತೀನಿ. ಮ್ಯಾಮ್ ಒಬ್ಬರು ಸನ್ಸ್ಕ್ರೀನ್ ಕೇಳ್ತಾಯಿದ್ರು, ಮ್ಯಾಮ್ ಸನ್ಸ್ಕ್ರೀನು ಹೋಮ್ ಮೇಡ್ ತೊಗೊಳ್ಳಿ, ಯಾಕಂದರೆ ನೀವು ಹೊರಗಡೆ ಹಾಕೊಳ್ಳೋ ಸನ್ಸ್ಕ್ರೀನ್ಗೆ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಜಿಂಕ್ ಆಕ್ಸೈಡ್ ಹಾಕಿರ್ತಾರೆ. ಸೊ ನಾನು ಹಾಕಲ್ಲ ಅದನ್ನು ಹೋಮ್ ಮೇಡಲ್ಲಿ, ಓಕೆನಾ? ಸೊ ಇವತ್ತು ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹೋಗಿ ಬರಲ್ಲ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಚಾನಲ್ಗೆ ಹೈಪ್ ಮಾಡಿ, ಯಾಕಂದರೆ ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೂ ಒಂದು ರೂಪಾಯಿ ಬರಲ್ಲ, ಜಸ್ಟ್ ಪಾಯಿಂಟ್ಸ್ ಕೊಡ್ತಾರೆ. ಲೈಕ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ ನನಗೆ ಒಂದು ರೂಪಾಯಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ ನಾನು, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ಇನ್ನೇನಾದ್ರು ಡೌಟ್ಸ್ ಕ್ಯೂರೀಸ್ ಇದೆ let me. Thank you for watching. ಆಮೇಲೆ ಮಾರ್ಕೆಟ್ ಮ್ಯಾಮು ಡೌಟ್ ಕೇಳ್ತಾಯಿದ್ರು, ಅವ್ರಿಗೆ ರಿಪ್ಲೈ ಮಾಡ್ತೀನಿ. ಅದಕ್ಕೆ ಮುಂಚೆ ವೀಡಿಯೋಲೇ ಹೇಳ್ಬಿಡ್ತೀನಿ. ನೋಡಿ, ನಿನ್ನೆ ನಾನು ಇದು ತೋರಿಸಿದ್ನಲ್ಲ, ಇದು ಅರ್ಶಿನದ್ದು, ಟರ್ಮರಿಕ್ದು, ಕಸ್ತೂರಿ ಅರ್ಶಿನದ್ದು, ಅದನ್ನು ಹಾಕ್ಕೊಂಡು ಜಾಸ್ತಿ ಬಿಸಿಲಲ್ಲಿ ಹೋಗಬಾರ್ದು, ನಂಬರ್ ಒನ್. ನಂಬರ್ ಟು, ನಾನು ಏನು ಹೇಳ್ತೀನಿ, ಆ ಥರ ಪ್ಯಾಕ್ಸ್ ಎಲ್ಲ ಯೂಶ್ವಲಿ ಸಿಕ್ಸ್ ಓ ಕ್ಲಾಕ್ ಹಂಗೆ ಹಾಕ್ಕೊಳ್ಳಿ, ಸಿಕ್ಸ್ ಸಿಕ್ಸ್ ತರ್ಟಿ ಹಂಗೆ. ಸ್ವಲ್ಪ ಸೂರ್ಯ ಈಗ ಈಗೇನು ಬೆಂಗಳೂರಲ್ಲಿ ಬಿಸಿಲೇ ಇಲ್ಲ, so you can use it. ಅಕಸ್ಮಾತ್ ಬಿಸಿಲಿತ್ತು ಅಂದಾಗ ಆಲ್ಟರ್ನೇಟಿವ್ ಈ ಥರ ಮಾಡಿ. Okay, yet again patch test ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಕಪ್ಪಗಾಗುತ್ತೆ ಅಂತಾರೆ. ನಾನಾದರೂ ಯೂಸ್ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಯಿತು, ನನ್ನ ಮುಖ ಅಂತೂ ಕಪ್ಪಗಾಗೇ ಇಲ್ಲ. ಕಸ್ತೂರಿ ಅರಿಶಿನ ಯೂಸ್ ಮಾಡಿ, ಐದರ್ ವನಶ್ರೀ ಆಗಿರ್ಬೋದು, ನಿರ್ಮಲ್, ನನಗೆ ಎರಡೂ ಆಗುತ್ತೆ ಬ್ರ್ಯಾಂಡ್ ಟಚ್ ವುಡ್ಡು. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರಿಯಸ್ ಇದ್ದರೆ let me know. Thank you for watching.